ಆ ದೃಷ್ಟಿಯಿಂದ ನಾಳೆ ಫಸ್ಟು ಸಭೆ ನಡೆಸ್ತಾರೆ, ಸಭೆಯಲ್ಲಿ ಚರ್ಚೆ ಮಾಡ್ತಾರೆ. ಅದಾದಮೇಲೆ ನಿಮಗೆ ಮಿಕ್ಕಿದ್ದು ತಿಳಿಸ್ತೀನಿ. ಬಟ್ ಈಗೇ ನಾನು ಹೇಳ್ತಾ ಇದ್ದೀನಿ, ನಮ್ಮೆಲ್ಲ ಕೆ ಇದು ಬ್ಲಾಕ್ ಅಧ್ಯಕ್ಷಗಳಿಗೆ ನೀವು ಕೂಡಲೇ ಮೀಟಿಂಗ್ನ ಅರೇಂಜ್ಮೆಂಟ್ ನಿಮ್ಮ ಬ್ಲಾಕಲ್ಲಿ ಒಂದೊಂದು ಸಭೆನ ನೀವು ಮೂರನೇ ತಾರೀಕು ಒಳಗಡೆ ನೀವು ಮುಗಿಸ್ಕೋಬೇಕು. ನಮ್ಮೆಲ್ಲ ಎಮ್ ಎಲ್ ಎಗಳು ಕೂಡ ಅವ್ರವ್ರ ಕ್ಷೇತ್ರದಲ್ಲಿ ಒಂದು ಸಭೆಯನ್ನು ಮಾಡಬೇಕು. ಇವತ್ತೇ ನಾನು ಬಿ ಎಲ್ ಎಗಳೆಲ್ಲ ಅಪಾಯಿಂಟ್ಮೆಂಟ್ ಮಾಡಿದ್ದೀನಿ. ಬಹುತೇಕ ಡಿಫೀಟೆಡ್ ಕ್ಯಾಂಡಿಡೇಟ್ಗಳಿಗೆ ಒಂದು ಐದಾರು ಕಡೆ ಬಿಟ್ಟು ಮಿಕ್ಕಿದ ಕಡೆ ಎಲ್ಲ ಬಿ ಎಲ್ ಎಗಳನ್ನಾಗಿ ಅವ್ರನ್ನ ಅಪಾಯಿಂಟ್ ಮಾಡೋಕ್ಕೆ, ಬಿ ಎಲ್ ಎ ಅಪಾಯಿಂಟ್ ಮಾಡಲಿಕ್ಕೆ ನಾನು ಆಲೇ ಸೂಚಿಸಿದ್ದೀನಿ. ಅವರು ಭಾಳ ಹುಷಾರಾಗಿ ಮಾಡ್ಕೋಬೇಕು. ಮತ್ತು ನಿನ್ನೆ ಈಗಾಗಲೇ ನಾನು ಹೇಳಿದ್ದೀನಿ, ಡಿ ಇದು ಡಿಸೆಂಬರ್ ಒಂದನೇ ತಾರೀಕು ಅಷ್ಟೊತ್ತಿಗೆ ಕಂಪ್ಲೀಟ್ ಗ್ರೇಟರ್ ಬೆಂಗಳೂರು ಐದು ಕಾರ್ಪೊರೇಷನ್ದು ಎಲೆಕ್ಷನ್ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಮುಗಿದ್ ಮುಗಿದಿರ್ತದೆ. ಎಲೆಕ್ಷನ್ ಡೇಟ್ಗೆ ನಾವು ಅಫಿಡವಿಟ್ ಕೂಡ ಸುಪ್ರೀಂ ಕೋರ್ಟ್ಗೆ ಫೈಲ್ ಮಾಡ್ತಾಯಿದ್ದೀವಿ.
ಸರ್, ನೀವು ಈ ಹೋರಾಟ ಮಾಡಿದ್ರೆ ನಿಮ್ಮದೇ ರೀತಿಯ ಮಾದರಿ.